ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಹಿಂದಿನ ವ್ಲಾಗಲ್ಲಿ ಏನಾಯ್ತು ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರಿ. ಒಳ್ಳೆ ರೆಸ್ಪಾನ್ಸ್ ಬಂತು. ನಾನು ತುಂಬ ದಿನ ವೀಡಿಯೋಸ್ ಹಾಕಿಲ್ಲ ಅಂದರೂ ಒಳ್ಳೆ ವ್ಯೂವರ್ಸ್ ಕೂಡ ಚೆನ್ನಾಗಿ ಕನೆಕ್ಟ್ ಆಗ್ತೀರಾ ನನ್ನ ಚಾನಲ್ಗೆ. ಅದಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಹೀಗೆ ಜಾಸ್ತಿ ವೀಡಿಯೋಸ್ ಹಾಕಿ ಅಂತ ಕೇಳ್ತಿರ್ತೀರ. ಅದೇ ಹೇಳಿದ್ನಲ್ಲ, ಎಷ್ಟಾಗುತ್ತೋ ಅಷ್ಟು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ, ಡೈಲಿ ಮಾಡ್ತೀನಿ ಅಂತ ಹೇಳೋದಕ್ಕಾಗಲ್ಲ. ನಾನು ಅರಸೀಕೆರೆಗೆ ಹೊರಟೆ ಮಕ್ಕಳನ್ನ ಎತ್ಕೊಂಡು. ಅಂದರೆ ನಾನು ಹಿಂದಿನ ಬ್ಲಾಗಲ್ಲಿ ಹೇಳಿದ್ನಲ್ವ, ದೊಡ್ಡವನು ನಮ್ಮ ನಮ್ಮ ಮನೆಯವ್ರ ಜೊತೆ ಹೋಗಿದ್ದ, ನಾನು ಚಿಕ್ಕವನ್ನ ಕರ್ಕೊಂಡು ಬರ್ತಿದ್ದೆ ಅಷ್ಟೇ. ನಾನು ಬ್ಲಾಗನ್ನು ಶೇರ್ ಮಾಡಿದ್ದು. ಅದಾದಮೇಲೆ ನಾನು ಇಲ್ಲಿ ಮನೆ ಮುಂದೆ ಈ ರೀತಿ ನಾನು ಡೈಲಿ ಫಸ್ಟು ನಾನು ಎಲ್ಲ ಹೇಳ್ಬಿಡ್ತೀನಿ, ಆಮೇಲೆ ನಾನು ಏನಾಯಿತು ಎತ್ತಾಯಿತು ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಒಂದು ಇನ್ಫಾರ್ಮೇಷನ್ನ ಕೊಡ್ತೀನಿ. ಇದು ಬೆಳಗಿನ ಜಾವ. ನಾನು ಪ್ರತಿದಿನ ಬೆಳಗಿನ ಜಾವ ಎದ್ಬಿಟ್ಟು ಬೇಗ ಈ ರೀತಿ ಮನೆ ಮುಂದೆ ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿಯನ್ನು ಬಿಡಿಸ್ತೀನಿ. ಈ ರೀತಿ ರಂಗೋಲಿ ಬಿಡಿಸೋದು ಭಾರಿ ಖುಷಿ ತರುತ್ತೆ. ಅದರಲ್ಲಿ ಬೇರೆ ಒಂಥರ ಏನೋ ಒಂಥರ ಮೈಂಡ್ ರಿಲೀಫ್ ಆಗುತ್ತೆ ಅನ್ನೋದು. ಯಾವಾಗಲೂ ಈ ರೀತಿ ಬಿಡಿಸೋದು ನನ್ನ ಅಭ್ಯಾಸ ಊರಿಗೆ ಬಂದಾಗ. ಅದಾದಮೇಲೆ ಏನಾಯಿತು ಅನ್ನೋದಕ್ಕೆ ಹೇಳ್ತೀನಿ. ಊರಿಗೆ ಯಾಕೆ ಬಂದಿದ್ದು ಅನ್ನೋದಾದರೆ, ನಮ್ಮ ಅತ್ತೆಯವ್ರಿಗೆ ತೀರಾ ಹುಷಾರಿರಲಿಲ್ಲ. ಹಾಗಾಗಿ ಇನ್ನು ನಾನು ಎಷ್ಟು ಸಲ ಊರಿಗೆ ಬಂದು ಹೋಗಿ ಬಂದು ಹೋಗಿ ಮಾಡ್ತಾಯಿದ್ದೆ ಅಲ್ವಾ. ತುಂಬ ಸಲ ಹೇಳಿದ್ದೀನಿ, ಯಾಕೆ ಊರಿ ಊರಿಗೆ ಹೋಗ್ತಾರಾ, ಬೆಂಗಳೂರಲ್ಲಿ ಇರೋಕ್ಕಾಗಲ್ವಾ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರಿ. ಅದಕ್ಕೆ ನಾನು ಇವತ್ತು ಆನ್ಸರ್ ಕೊಡ್ತೀನಿ. ಅಂದರೆ ಅವ್ರಿಗೆ ವಯಸ್ಸಾಗಿದೆ ಅಲ್ವಾ, ಅವ್ರಿಗೆ ಫುಲ್ ಹುಷಾರಿರಲಿಲ್ಲ. ನಮ್ಮ ಮಾವ ಅದರಲ್ಲೂ ತೀರ್ಕೊಂಡು ನೆಕ್ಸ್ಟ್ ಮಂತ್ ಅಂದರೆ ಮಾರ್ಚ್ ಮೂವತ್ತೊಂದನೇ ತಾರೀಕು ಬಂದರೆ ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ ನಮ್ಮ ಮಾವ ತೀರ್ಕೊಂಡು. ಅದಾದಮೇಲೆ ಇವರು ಬೇರೆ ಹುಷಾರಿಲ್ಲ. ಇವಾಗಿನ ಟೈಮಲ್ಲಿ ನಮ್ಮ ಮಾವ ಅವರು ಫುಲ್ಲು ಸುಸ್ತಾಗಿದ್ದಿದ್ದು. ಹಾಗಾಗಿ ಇವರು ಪದೇ ಪದೇ ಹುಷಾರಿಲ್ಲ. ಎಲ್ಲಾರ ಹೋಗಿ ಬಂದುಬಿಟ್ರೆ ಮತ್ತೆ ಅವರು ಒಂದು ಮೂರು ದಿನ ಮಲ್ಕೊಂಡೇ ಬಿಡ್ತಾರೆ, ಎದ್ದೇಳೋದಿಲ್ಲ ಈ ರೀತಿ. ಅಂದರೆ ಏನು ನೀರು ಪಾರು ಏನು ಹಿಡಿಯೋದು ಅವ್ರು ಏನೂ ಮಾಡ್ತಾಯಿಲ್ಲ. ಹಾಗಾಗಿ ಅವ್ರಿಗೊಂಥರ ಫುಲ್ ಒಂಥರ ರೆಸ್ಟ್ ತಗೊಳ್ಳೋ ಥರ ಆಗೈತೆ. ಇವಾಗ ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಬಿದ್ದುಬಿಟ್ಟಿದೆ. ಜವಾಬ್ದಾರಿ ಅಂತ ಅಂದರೆ ಅಂದರೆ ಮನೆಗೆ ಇಬ್ಬರು ಮೂವರು ಸೊಸೆ ಇದ್ದರೆ ಒಬ್ಬೊಬ್ರಿಗೆ ಒಂದೊಂದು ಥರ ಇರುತ್ತೆ. ಒಬ್ಬಳೇ ಸೊಸೆ ಇದ್ದರೆ ಎಲ್ಲ ಜವಾಬ್ದಾರಿಗಳು ಅವಳು ಅವಳ ಹೆಗ್ಲ ಮೇಲೇ ಇದ್ದಿರುತ್ತೆ. ಹಾಗಾಗಿ ಎಲ್ಲನೂ ಕೂಡ ಮೇಂಟೈನ್ ಮಾಡಬೇಕು. ಹಾಗೆಯೇ ಬೆಳಗ್ಗೆ ನಾನು ಹಸ್ಗಳೆಲ್ಲ ಅಂದರೆ ಹಸ್ಗಳು ಮಾರಬೇಕು ಅಂತ ಅಂದ್ಬಿಟ್ಟು ಡಿಸೈಡ್ ಮಾಡಿದ್ದು. ಹಾಗಾಗಿ ಹಸ್ಗಳು ಮಾರಿದ್ದೀವಿ. ಮಾರೋಕ್ಕಿಂತ ಮುಂಚೆ ವೀಡಿಯೋಸ್ ಎಲ್ಲ ಸ್ವಲ್ಪ ಶೂಟ್ ಮಾಡ್ಕೊಂಡಿದ್ದೆ, ಆವಾಗ ಅದನ್ನು ಶೇರ್ ಮಾಡ್ತಾ ಇರೋವಂಥದ್ದು. ಮುಸ್ರೆ ಅಂದರೆ ಬೂಸೆಲ್ಲ ನೆನೆಸ್ತೀವಲ್ವ, ಅದನ್ನೆಲ್ಲ ಹಸ್ಗಳಿಗೆ ಇಟ್ಟು ಬೆಳಗ್ಗೆ ಕಸ ಎಲ್ಲ ಬಾಚಾಕಿ ಹಾಲು ಕರೆದು ನಮ್ಮ ಮನೆಯವ್ರು ಒಂದು ಹಸ್ನಲ್ಲಿ ಕರೆದ್ರು, ನಾನೊಂದು ಹಸಿನಲ್ಲಿ ಕರೆದು ಡೈರಿಗೆ ಹಾಕಿ ಮನೇಲೆಲ್ಲ ಕೆಲಸಗಳು ಮುಗಿಸಿ ನಮ್ಮ ಮನೆಯವ್ರು ಏನು ಮಾಡಿದ್ರು ಅವರು ಹೋದರು.
ಬೆಂಗಳೂರಿಗೆ. ಅದಾದಮೇಲೆ ನಾನು ಹಸುಗಳೆಲ್ಲನೂ ಕೂಡ ಒಂದು ಕಡೆ, ಅಂದರೆ ಇವಾಗ ಹನ್ನೆರಡು ಗಂಟೆ ಬಿಸಿಲಲ್ವ ಇವಾಗ, ಒಂದು ಕಡೆ ಎಲ್ಲ ಕಟ್ಟಾಕಿದ್ನಲ್ವ, ಮತ್ತು ನೀರು ಕುಡ್ಸೋದಕ್ಕೆ ಕರ್ಕೊಂಡು ಹೋಗಬೇಕು. ನೀರು ಕುಡಿಸಿ ಆಮೇಲೆ ಕುಡಿಕೆಗೆ ಕಟ್ಟಾಕಿ ಅಲ್ಲಿ ಮೇವು ಹಾಕ್ತೀನಿ. ಇದು ಹಸುಗಳು ಮಾರ್ತಾಯಿದ್ದೀವಿ, ಹಂಗಾಗಿ ಇವತ್ತು ಬರ್ತೀನಿ ಅಂತ ಹೇಳಿದ್ದಾರೆ ಹಸುಗಳು ಹೊಡ್ಕೊಂಡು ಹೋಗೋದಕ್ಕೆ. ಏನೋ ಗಯ್ಯಾಳಿಗಳು, ದಾಯಾದಿಗಳು ಏನೋ ಅಂತಾರೆ, ಸಾರಿ ಗಯ್ಯಾಳಿಗಳು ಅಲ್ಲ, ಬೇರೆ ಅದೇನೋ ದನಿಂದು ಅದೇನೋ ಹೇಳ್ತಾರಲ್ಲ, ನನಗೂ ಸರಿಯಾಗಿ ಇವಾಗ ಫ್ಲೋ ಅಲ್ಲಿ ಬರ್ತಾ ಇಲ್ಲ ನನಗೆ. ಏನಾದರೂ ನಾವೇನೋ ಹೇಳ್ಕೋಬೇಕು ಅಂದ್ಕೊತೀವಿ ವೀಡಿಯೋದಲ್ಲಿ, ಅದು ಸಡನ್ನಾಗಿ ಬರ್ದಲ್ಲ ಬರಲ್ಲ. ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ, ಏನಾದರೂ ಗೊತ್ತಾಗಿದ್ದರೆ ನನಗೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಈ ರೀತಿ ಸುತ್ತಮುತ್ತ ವಾತಾವರಣ ಇರುತ್ತೆ. ಹಸುಗಳು ಮೇಯ್ಸೋದಕ್ಕೆ ಅಂತ ಬಂದಿದ್ನಲ್ಲ, ಹಾಗೆ ನೀರು ಕುಡಿಸ್ಕೊಂಡು ಎಳ್ಕೊಂಡು ಹೋಗ್ತಾ ಇದ್ದೀನಿ. ಕರ್ಕೊಂಡು ಕೊಟ್ಟಿಗೆ ಮನೆಗೆ ಕಟ್ಟಾಕ್ಬಿಡ್ತೀನಿ. ಹೆವಿ ಬಿಸಿಲು ಫ್ರೆಂಡ್ಸ್, ನಿಜವಾಗ್ಲೂ ಎಷ್ಟು ಬಿಸಿಲು ಅಂದರೆ. ಆಮೇಲೆ ಬಂದು ಒಂದು ಸುಮಾರು ಒಂದು ನಾಲ್ಕು ಗಂಟೆ ಹೊತ್ತಿಗೆ ತಗೊಂಡು ಹಸುಗಳ್ನ ಕರ್ಕೊಂಡು ಹೋದರು. ಅದನ್ನು ಕೂಡ ಸ್ವಲ್ಪ ವಿಡಿಯೋನ ನಾನು ಶೇರ್ ಮಾಡ್ಕೊಳ್ತೀನಿ, ಇದೇ ವಿಡಿಯೋ ಅಂದರೆ ಏನಾಯಿತು ಅನ್ನೋದನ್ನು. ಹಾಗೆಯೇ ಇಲ್ಲಿ ಮನೆ ಮುಂದೆ ರಂಗೋಲಿನ ಬಿಡಿಸಿರೋದು. ಎಲ್ಲ ದಿನದ್ದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ಗಳನ್ನ ನಾನು ತೊಗೊಂಡಿದ್ದೀನಿ. ಯಾಕಂತ ಅಂದರೆ ಎಲ್ಲ ದಿನದ್ದು ವೀಡಿಯೋಸ್ ಕ್ಲಿಪ್ಸ್ನ ಇದರಲ್ಲಿ ಆ್ಯಡ್ ಮಾಡಿರೋದ್ರಿಂದ ನಿಮಗೂ ಸ್ವಲ್ಪ ಸ್ವಲ್ಪ ಈಗಿನ ಸಿಚುಯೇಷನ್ ಯಾವ ರೀತಿ ಇದೆ ಅನ್ನೋದು ಅರ್ಥ ಆಗುತ್ತೆ.
ಹಾಯ್ ಫ್ರೆಂಡ್ಸ್, ನೋಡಿ ಹಸುಗಳೆಲ್ಲ ಕೊಟ್ವಿ ನಾವು. ಕೊಟ್ಟಾದಮೇಲೆ ಮಾ ಇದು ಏನೋ ಒಂಥರ ಬಿಕೋ ಅಂತ ಇದೆ. ಕೊಟ್ಟಿಗೆ ಮನೆ ಆಗಿರ್ಬೋದು, ಮನೆ ಆಗಿರ್ಬೋದು, ಒಂಥರ ಎಷ್ಟು ಬೇಜಾರಾಗ್ತಾಯಿದೆ ಅಂತಂದರೆ ನೀವೇ ನೋಡ್ತಾ ಇರ್ಬೋದು. ಈ ಹುಲ್ಲು, ಸಗಣಿ ಈ ರೀತಿ ಎಲ್ಲ ಈ ಥರ ಇರ್ತಾನೆ ಇರಲಿಲ್ಲ ಕೊಟ್ಟಿಗೆಯಲ್ಲಿ. ನೋಡಿ ಎಲ್ಲ ಒಂಥರ ಬಿಕೋ ಅಂತ ಇದೆ. ಮನಸ್ಸಿಗೆ ಒಂಥರ ಕೊಟ್ಟಾದಮೇಲೆ ಕೊಡೋವರೆಗೂ ಒಂಥರ ಇತ್ತು, ಕೊಟ್ಟಾದಮೇಲೆ ಒಂಥರ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ, ಒಂಥರ ಕಣ್ಣಲ್ಲಿ ನೀರೇ ಬರ್ತೈತೆ. ಅದನ್ನು ಅವುಗಳ್ನ ಹಸುಗಳ್ನ ಟೆಂಪೋದಲ್ಲಿ ಹೊಡ್ಕೊಂಡು ಹೋಗ್ಬೇಕಾದ್ರೂ ಅಷ್ಟೇ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು ಮಾತ್ರ. ಅಯ್ಯೋ ಯಾಕಾದರೂ ಕೊಟ್ವು ಅನ್ನೋ ಥರ ಮನಸ್ಸು. ಕಷ್ಟ ಆದರೂ ಪರವಾಗಿಲ್ಲ, ಇಟ್ಕೋಬೇಕಾಗಿತ್ತು. ಆದರೆ ಇಟ್ಕೊಂಡ್ರೆ ಯಾರೂ ಮೇಯ್ಸೋರಿಲ್ಲ ಫ್ರೆಂಡ್ಸ್ ಇಲ್ಲಿ. ಅದಕ್ಕೆ ಈ ಥರ ಇದು ಮಾಡ್ಕೊತಾ ಇದ್ವಿ. ಹಗ್ಗ ಕಟ್ಟಿದ್ವಿ, ಅದು ಹೊಲದಲ್ಲಿ ಮೇಯೋಕ್ಕೆ ಅಗಲವಾಗಿರಲಿ ಅಂತ ಅಂದ್ಬಿಟ್ಟು ಎಲ್ಲಾದರೂ ಕಟ್ಟಾಕಿದ್ರೆ ಹಗ್ಗ ಸಮೇತ ಎಲ್ಲ ಬಿಚ್ಕೊಟ್ಟು ಹೋದರು. ಸಿಕ್ಕಾಪಟ್ಟೆ ಬೇಜಾರಾಯಿತು ಮಾತ್ರ. ನಾನೇ ಅಲ್ಲಿ ಕೊಡಬೇಕಾದ್ರೆ ಇದ್ದಿದ್ದು. ಹಸುಗಳ್ನ ಹಂಗೆ ಕಳಿಸ್ಬಾರ್ದು ಅಂತ ಅಂದ್ಬಿಟ್ಟು ನೀರು ಕುಡ್ಸ್ಕೊಂಬಂದು ತೊಟ್ಟಿ ಹತ್ರ, ಆಮೇಲೆ ಅದಕ್ಕೆ ಶಾಸ್ತ್ರ ಅಲ್ವಾ, ನಾವು ಹಂಗೆ ಬರೇ ಬಾಯಲ್ಲಿ ಕಳಿಸ್ಬಾರ್ದು, ಹೊಟ್ಟೆ ತುಂಬ ತಿನ್ನಿಸಿ ಕಳಿಸ್ಬೇಕು. ಅವು ಕೂಡ ಅಂದರೆ ಯಾರು ಇಟ್ಕೊಂಡು ಹೋಗ್ತಾರೆ ಅವರು ಕೂಡ ಒಳ್ಳೇದಾಗಬೇಕು. ಹಸುಗಳೆಲ್ಲ ಇಟ್ಕೊಂಡು ಹೋಗ್ತಾರೆ, ನಮ್ಮ ಮನೆಯಿಂದ ಹೋಗ್ತಾ ಇದ್ದಾವೆ ಅಂದರೆ ಲಕ್ಷ್ಮಿ ಅವ್ರ ಮನೆಗೂ ಕೂಡ ಒಲಿಬೇಕು, ಆಮೇಲೆ ಅವ್ರ ಮೇಲೂ ಒಳ್ಳೇದಾಗಬೇಕು ಅನ್ನೋದು ನಮ್ಮ ದೃಷ್ಟಿ. ಹಾಗಾಗಿ ಫಸ್ಟು ನೀರು ಕುಡಿಸ್ಕೊಂಬಂದೆ, ಕುಡಿಸ್ಕೊಂಬಂದು ಹಸ್ಗಳು ಕೊಟ್ಟೆ. ಅದಾದಮೇಲೆ ಇರಿ ಅಣ್ಣ ಟೆಂಪೋಗೆ ಹತ್ತಿಸ್ಬಿಡಿ ಅಂತ ಅಂದೆ. ಆಮೇಲೆ ಓಡೋಗಿ ಒಂದು ಮಂಕ್ರಿ ಮಂಕ್ರಿಯಲ್ಲಿ ಫುಲ್ಲು ಎಲ್ಲ ಹೊರೆ ಕಟ್ಬಿಟ್ಟು ತಗೊಂಡೋಗಿ ಮೇವನ್ನ ಟೆಂಪೋದೊಳಗಡೆ ಹಾಕಿ ಬಲಗಾಲಿಟ್ಟು ಹತ್ಸಿ ಅಣ್ಣ ಅಂತ ಅಂದೆ ಹಸ್ಗಳ್ನ. ಅವ್ರು ಹತ್ಸಿದ್ರು. ಹತ್ಸ್ಬಿಟ್ಟಾದಮೇಲೆ ಬಲಗಾಲ ಇಟ್ಟು ಹತ್ಬೋದು ಹಸ್ಗಳು. ಆಮೇಲೆ ಅವ್ರು ಹತ್ತು ರೂಪಾಯಿ ಕೊಟ್ಟರು ಒಳ್ಳೇದಾಗಲಿ ಅಂತ ಚಪ್ಪಲಿ ಬಿಟ್ಬಿಟ್ಟು. ನೆಕ್ಸ್ಟು ನಾನು ಚಪ್ಪಲಿ ಬಿಟ್ಬಿಟ್ಟು ನಾನು ಮನೆಗೆ ಬಂದು ಓಡಿ ಬಂದು ಇಪ್ಪತ್ತ ಒಂದು ರೂಪಾಯಿ ಮನೆ ಮುಂದೆಯೇ ಬಂದರು. ಅವರು ಕೂಡ ಒಳ್ಳೆಯದಾಗಲಿ ಕಣಮ್ಮ ಅಂತ ಅಂದ್ಬಿಟ್ಟು ಅಂದರು, ಈಸ್ಕೊಂಡ್ರು. ಅದೊಂಥರ ಲಕ್ಷ್ಮಿ ಅಲ್ವಾ ಫ್ರೆಂಡ್ಸು, ಹಿಂದೂಗಳಿಗೆ ಗೋಮಾತೆಯವರು ಲಕ್ಷ್ಮಿ ಇದ್ದಂಗೆ. ಅದಕ್ಕೆ ನಾನು ಇಪ್ಪತ್ತೊಂದು ರೂಪಾಯಿ ಕೊಟ್ಟೆ, ಒಳ್ಳೇದಾಗಲಿ ಅಣ್ಣ, ನಿಮ್ಮಿಂದ ನಮಗೂ ಒಳ್ಳೇದಾಗಲಿ, ನಮ್ಮಿಂದ ನಿಮಗೂ ಒಳ್ಳೇದಾಗಲಿ ಅಂತ ಇಪ್ಪತ್ತೊಂದು ರೂಪಾಯಿ ಕೊಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಕಳಿಸ್ಕೊಟ್ವಿ. ನೋಡಿ ಇವಾಗ ಈ ಸಗಣಿ ಎಲ್ಲ ಬಾಚಾಕಬೇಕು ತಿಪ್ಪೆಗೆ. ಟ್ರೈಪಾಡ್ ಒಳಗಡೆ ಇದೆ, ಹಾಗಾಗಿ ತಂದಿಲ್ಲ. ಇವಾಗೆಲ್ಲ ಬಾಚಾಕ್ಬಿಟ್ಟು ಕೊಡಕೆ ಎಲ್ಲ ಗುಡಿಸ್ತೀನಿ. ಇವಾಗ ಹಳ್ಳಿ ವಾತಾವರಣದಲ್ಲಿ ನಾವು ಹಿಂಗಿರ್ತೀವಿ, ಸಿಟಿ ವಾತಾವರಣದಲ್ಲಿ ಹಂಗಿರ್ತೀವಿ. ಹಿಂಗೆ ಅಲ್ಲೂ ಇಲ್ಲೂ ಒಂದೇ ಥರ ಇರ್ತೀನಿ, ಏನು ಚೇಂಜಸ್ ಏನಿಲ್ಲ. ಸದ್ಯಕ್ಕೆ ಇವಾಗ ಹಿಂಗಿದ್ದೀನಿ ಆಯಿತಾ. ಇವಾಗ ಸಗಣಿ ಎಲ್ಲ ಬಾಚಾಕ್ಬಿಟ್ಟು ನೋಡಿ ಎಲ್ಲ ಮುಖ ಎಲ್ಲ ತೊಳ್ಕೊಂಬಂದೆ. ಹಸ್ಗಳ್ಗೆಲ್ಲ ನೀರು ಕುಡ್ಸೋಕ್ಕೆ ಅಂತ ಹೋಗಿದ್ದೆ, ಬಂದು ಮುಖ ಎಲ್ಲ ತೊಳೆದು ಅಂತ ಎಲ್ಲ ಮಾಡಿದ್ನಲ್ಲ, ಹಾಗಾಗಿ ಇವಾಗ ಹಣೆಗೇನು ಇಟ್ಟಿಲ್ಲ ಸದ್ಯಕ್ಕೆ. ಇವಾಗ ಎಲ್ಲ ಬಾಚಾಕ್ಬಿಡ್ತೀನಿ, ಸಗಣಿನ ತಿಪ್ಪೆಗೆ ಹಾಕ್ತೀನಿ. ನನ್ನ ಮಗ ಬಂದಿದ್ದಾನೆ ನೋಡಿ, ಏನು ಮಾಡ್ತಾವ್ರು ನಮ್ಮಮ್ಮ ಅಂತ ನೋಡೋಕ್ಕೆ. ಚೋಟು ಎಲ್ಲ ಮಲ್ಕೊಂಡವನ? ಅಲ್ಲೇ ಇರು, ಸಗಣಿ ಬಾಚಾಕ್ತೀನಿ. ಹಸ್ಗಳು ಎಲ್ಲ ಅದು? ಇಲ್ಲ ಹಸ್ಗಳು ಇಲ್ಲ, ಹಸ್ಗಳು ಎಲ್ಲೋ ಅದು ಹಸ್ಗಳು ಒಡ್ಕೊಂಡು ಹೋದ್ರೆ ಯಾರೋ, ಒಡ್ಕೊಂಡು ಹೋದ್ರೆ ಯಾರೋ. ಹ್ಞೂ ಹಸ್ಗಳ್ನ ಕರ್ಕೊಂಡೋದ್ರು. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ನಿಮಗೆ. ಹ್ಞೂ ನಾವು ನಮ್ಮವಲ್ಲ, ನಮ್ಮವಲ್ಲ ಕಣೋ.
ಇದು ನಮ್ಮ ಮಾವರು ಮೂರು ಜನ ಅಣ್ಣ ತಮ್ಮಂದಿರಲ್ವ, ಅದರಲ್ಲಿ ಮೊದಲನೇ ತಮ್ಮ ಇದ್ದಾರಲ್ಲ, ಅವ್ರ ಮನೆಯಲ್ಲಿ ಇದು ಕರು, ಹೋರಿ ಕರ, ಅಂದರೆ ಗಂಡು ಕರು ಹಾಕಿತ್ತು. ಇವಾಗ ಅವ್ರೇನು ಗೊತ್ತಾ, ಹೆಣ್ಣು ಕರು ಆದರೆ ಹಸುಗಳ ಹತ್ರ ಬಿಟ್ಟು ಸಾಕೋದಾಗಿರ್ಬೋದು, ಏನೋ ಮಾಡ್ತಾರೆ. ಅಂದರೆ ಮುಂದಕ್ಕೆ ಹಾಲು ಕರ್ಕೊಳ್ಳೋದಕ್ಕೆ ಅದನ್ನು ಚೆನ್ನಾಗಿ ಸಾಕ್ಬಿಟ್ಟು ಮೇವು ಪಾವು ಹಿಂಡಿ ಬೂಸ ಎಲ್ಲ ಕೊಟ್ಟು ಮೇವು ಹಾಕಿ ಚೆನ್ನಾಗಿ ಒಂದು ಲೆವೆಲಿಗೆ ತಂದು ಹಾಲು ಕರಿಯೋ ಹಾಗೆ ಮಾಡ್ಕೊತಾರೆ. ಈ ಹೋರಿ ಕರುಗಳಾದರೆ ಆಲ್ಮೋಸ್ಟು ಎಲ್ಲರಿಗೂ ಗೊತ್ತಿರುತ್ತೆ, ಅದನ್ನು ಮಾರಿಬಿಡ್ತಾರೆ. ಗಂಡು ಕರು ಅದನ್ನು ಹೋರಿ ಕರು ಅಂತಾರೆ, ಅದನ್ನು ಮಾರಿಬಿಡ್ತಾರೆ. ಹಂಗಾಗಿ ಅದು ಹಾಕಿದ ತಕ್ಷಣವೇ, ಕ ಹಸು ಕರು ಹಾಕಿದ ತಕ್ಷಣವೇ ಹಸುಗೆ ಕಾಣ್ದಂಗೆ ಎಳ್ಕೊಂಬಂದು, ಅಂದರೆ ತಗೊಂಬಂದು ಕೊಟ್ಟಿಗೆ ಹಿಂದೆ ಕಟ್ಟಿದ್ದಾರೆ. ಹಂಗಾಗಿ ನೋಡ್ತಾ ಇರ್ಬೋದು. ಈ ಪ್ರಾಣಿಗಳೇ ಅನಿಸುತ್ತೆ ಕೆಲವೊಂದೊಂದು. ನನಗೆ ಗೊತ್ತಿರೋಂಗೆ ಈ ಹಸು ಕರು ಹಾಕಿದಾಗ ಹುಟ್ಟಿದ ತಕ್ಷಣವೇ ಎದ್ದು ನಡೆಯೋದು, ಓಡೋದಾಗಿರ್ಬೋದು, ಇದರಲ್ಲೇ ಹಸುನೇ ಅನಿಸುತ್ತೆ. ಹಸಿನ ಹಸುವಿನ ಕರು ಮಕ್ ಮಕ್ಕಳೆಲ್ಲನೂ ಅಂದರೆ ಮನುಷ್ಯರಲ್ಲಿ ಹುಟ್ಟಿದ ತಕ್ಷಣವೇ ಯಾರೂ ತಿರುಗಾಡೋದಿಲ್ಲ ಅಲ್ವಾ? ಒಂದು ಒಂಬತ್ತು ಹತ್ತು ತಿಂಗಳು, ಒಂದು ವರ್ಷನಾದರೂ ಬೇಕೇ ಬೇಕು. ಇದು ಹೆಂಗಪ್ಪ ಅನ್ನೋಂಗೆ ಒಂದ್ಸಲ ಯೋಚನೆ ಆಗಿಬಿಡುತ್ತೆ. ಸ್ವಲ್ಪ ಜನ ಸಿಟಿಯಲ್ಲಿ ಇರ್ತಾರಲ್ಲ, ಅವ್ರಿಗೆಲ್ಲ ಇದು ಒಂದು ಚೆನ್ನಾಗಿ ಏನೋ ತಲೆಗೆ ಹೋಗಲಿ. ಕೆಲವೊಬ್ಬೊಬ್ರಿಗೆ ಗೊತ್ತಿರಲ್ಲ, ಹಾಗಾಗಿ ನಾನು ಶೂಟ್ ಮಾಡಿ ಹೇಳ್ತಾ ಇರೋದು. ನಿಮಗೆ ಗೊತ್ತಿರ್ಬೋದು, ನಾನು ಆಲ್ಮೋಸ್ಟು ಯಾರ ಕೈಲೂ ಮಾತಾಡೋದು ಬಿಟ್ಬಿಟ್ಟಿದ್ದೀನಿ. ಫೋನ್ ಮಾಡಿ ಎಲ್ಲರೂ ಕೂಡ ಫೋನ್ ಮಾಡ್ತಾ ಇರ್ತಾರೆ, ಮಿಸ್ ಕಾಲ್ಸು ಸಿಕ್ಕಾಪಟ್ಟೆ ಬರ್ತಾ ಇರುತ್ತೆ. ನಿಜವಾಗ್ಲೂ ನಾನು ಯಾರ ಕೈಲೂ ಮಾತಾಡ್ತಾ ಇಲ್ಲ, ಹೆವಿ ಕೆಲಸ ಇದೆ ನನಗೆ. ಹಂಗಾಗಿ ನಾನು ಯಾರ ಕೈಲೂ ಮಾತಾಡ್ತಿಲ್ಲ. ಅದರಲ್ಲಿ ಬೇರೆ ನನಗೆ ಎಲ್ಲನೂ ನೋಡ್ಕೋಬೇಕು ಅಂದಾಗ ನನಗೂ ಸ್ವಲ್ಪ ಸಿ ಸೆಕ್ಷನ್ ಆಗಿರೋದ್ರಿಂದ ಬ್ಯಾಕ್ ಪೇಯ್ನ್ ಆಗಿರ್ಬೋದು, ಇದೆಲ್ಲನೂ ಇದೆ. ಹಾಗಾಗಿ ನಾನು ಯಾರ ಕೈಲೂ ನಾನು ಏನೂ ಮಾತಾಡ್ತಾಯಿಲ್ಲ. ನಾನು ಜಸ್ಟ್ ಅವ್ರು ಫೋನ್ ಮಾಡ್ತಾರಾ ಮಾಡ್ಕೊಳ್ಳಿ, ನಾನು ಫೋನೇ ಎತ್ಕೊಳ್ಳೋದಿಲ್ಲ. ಹಾಗಾಗಿ ಸುಮ್ಮನೆ ನಂಗೆ ಮಾತಾಡೋದಕ್ಕೂ ಇಂಟ್ರೆಸ್ಟ್ ಬರ್ತಾಯಿಲ್ಲ. ಯಾರೆಲ್ಲ ಫೋನ್ ಮಾಡ್ತಾಯಿದ್ದೀರಾ, ಸಾರಿ, ನನಗೇನು ಮಾತಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ ಸ್ವಲ್ಪ ದಿನ. ಹಾಗೆಯೇ ಎಲ್ಲ ಕೆಲಸ ಎಲ್ಲ ಮುಗಿಸಿ ಬರೋ ಅಷ್ಟೊತ್ತಿಗೆ ಸಂಜೆ ಬಂದೆ. ಮನೆಯಲ್ಲಿ ಮಗುಗೆ, ಚಿಕ್ಕವನಿಗೆ ಚೋಟುಗೆ ಸಿಕ್ಕಾಪಟ್ಟೆ ಜ್ವರ ಅಂದರೆ ಜ್ವರ ಸುಟ್ಟೋಯ್ತಾಯಿತ್ತು. ಬಂದ್ವಿ. ಇಲ್ಲಿ ನಮ್ಮೂರಲ್ಲಿ ಹೆಂಗೆ ಅಂದರೆ ಬಸ್ ವ್ಯವಸ್ಥೆ ಇಲ್ಲ. ಹಾಗಾಗಿ ಯಾವುದೋ ಒಂದು ಬಸ್ ಬಂತು, ಆಟೋಗಳೆಲ್ಲ ಇಟ್ಕೊಂಡು ಹೋಗ್ಬೇಕು. ಅದರಲ್ಲೂ ಸಂಜೆ ಟೈಮಲ್ಲಿ ಒಂದು ಬಸ್ ಬಂತು, ಐದು ಕಾಲಿಗೇನೋ ಬಸ್ ಬಂತು. ಆ ಬಸ್ಸು ಹೆಂಗೋ ನನ್ನ ಪುಣ್ಯಕ್ಕೆ ಎಷ್ಟು ಕಾದೆ ಕಾದೆ ಬರಲಿಲ್ಲ. ಬಸ್ಗೆ ಹೋಗಿ ಯಾರೂ ಇರಲಿಲ್ಲ, ಒಂದಿಬ್ಬರು ಇದ್ದರು. ಗೊತ್ತಿರುತ್ತೆ ಅರಸೀಕೆರೆಯಲ್ಲಿ ಅಂಬಾ ಕ್ಲಿನಿಕ್ಕು ಅಂದರೆ ಹೆಗ್ಡೆ ಹಾಸ್ಪಿಟ್ಲು ಅಂತ ಫೇಮಸ್ ಆಗಿದೆ ಅದು. ಯಾವಾಗಲೂ ನಾವು ಅಲ್ಲಿಗೇ ಬರೋದು. ಅಲ್ಲಿಗೆ ಹೋಗಿ ಮಗು ತೋರಿಸ್ಕೊಂಡು ಸಿರಪೆಲ್ಲ ತಗೊಂಡು ಮನೆಗೆ ಬಂದೆ. ಹಾಗೆಯೇ ನಾನು ಅದೇ ಕರು ಹಾಕಿತ್ತು ಅಂತ ಹೇಳಿದ್ನಲ್ಲ ಎರಡನೇ ಅತ್ತೆ, ಅವ್ರ ಮನೆಯಲ್ಲಿ ನಾನು ಗಿಣ್ದಾಲು ಅಂತ ಇಸ್ಕೊಂಡಿದ್ದೆ. ಆ ಗಿಣ್ದಾಲನ್ನ ಮಾಡಿದ್ದೆ. ಹಾಗೆಯೇ ಅದ್ರ ಜೊತೆಗೆ ಸ್ವಲ್ಪ ಅಳಿಲು ಸಾಂಬಾರು ಬರುತ್ತಲ್ಲ, ಅಳಿಲು ಸಾಂಬಾರನ್ನು ಮಾಡಿದ್ದೆ. ಅದು ಕೂಡ ಎಲ್ಲ ಖಾಲಿ ಆದಮೇಲೆ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಪಾತ್ರೆ ಎಲ್ಲ ಬೆಳಗಿದ್ದೀನಿ, ಎಲ್ಲ ಕತ್ತಲೆ ಟೈಮು. ಹಾಗೆಯೇ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಮಂಗಳವಾರದೊತ್ತು ಈ ರೀತಿ ಎಲ್ಲ ಈ ರೀತಿ ರಂಗೋಲಿಯನ್ನು ಬಿಡಿಸಿರುವಂಥದ್ದು ಹೇಗೆ ಕಾಣಿಸ್ತಾ ಇದೆ. ನನಗೆ ಈ ರೀತಿ ಮನೆ ಮುಂದೆ ಅಗ್ಲವಾಗಿ ಚೆನ್ನಾಗಿ ರಂಗೋಲಿ ಬಿಡಿಸ್ಬೇಕು ಅಂದರೆ ಭಾರಿ ತುಂಬ ಇಷ್ಟ. ಹಂಗಾಗಿ ನಾನು ಆದಷ್ಟು ಮಟ್ಟಿಗೆ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ವೀಡಿಯೋನ ನಾನು ಈಗಿರುವಂತಹ ಲೈಫ್ ಸ್ಟೈಲು ನಂದು ಯಾವ ರೀತಿ ಇದೆ ಅದನ್ನು ಶೇರ್ ಮಾಡ್ಕೊತಾ ಹೋಗ್ತೀನಿ. ಮತ್ತು ಬೆಂಗಳೂರಿಗೆ ಬರೋದಿಲ್ಲ, ಅದಂತೂ ಫಿಕ್ಸು. ಅಂದರೆ ಬಂದು ಹೋಗಿ ಯಾವಾಗಾರ ಕೆಲಸಗಳಿದ್ದರೆ ಬಂದು ಒಂದು ದಿನದ ಮಟ್ಟಿಗೆ ಬೆಳಗ್ಗೆ ಬಂದು ಸಂಜೆ ಬರುವಂತಹ ಯೋಚನೆಗಳೆಲ್ಲ ಇದೆ. ಏನಾದರೂ ಸೀರಿಯಸ್ಸಾಗಿ ಹೇಳಬೇಕು ಅಂದರೆ ಬೆಂಗಳೂರು ಪರ್ಮನೆಂಟಾಗೇ ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಏನಾದರೂ ಒಂದು ಎಮರ್ಜೆನ್ಸಿ ಅದು ಇದು ಅಂತ ಕೆಲಸಗಳಿದ್ದರೆ ಬೆಂಗಳೂರಲ್ಲಿ ಸಂಬಂಧಪಟ್ಟಂಗೆ ಆ ಕೆಲಸಗಳು ಯಾವುದು ಕೂಡ ಅರ್ಧಕ್ಕೆ ಏನು ಮುಗಿಯೋದಿಲ್ಲ. ಫುಲ್ ಕಂಪ್ಲೀಟ್ ಆಗೋವರೆಗೂ ಒಂದಿನದ ಮಟ್ಟಿಗೆ ಬಂದು ಹೋಗೋದು ಕಾರ್ಯ ಇರುತ್ತೆ ಅಷ್ಟೇ, ಕೆಲಸಗಳಿರುತ್ತೆ. ಇಲ್ಲಿ ಮನೆ ಮುಂದೆ ನೋಡ್ತಾ ಇರ್ಬೋದು, ಬಟ್ಟೆಗಳೆಲ್ಲ ತೊಳೆದು ಹಾಕಿದ್ದೀನಿ ಈ ರೀತಿ. ಎಷ್ಟು ಗೊತ್ತಾ ಫ್ರೆಂಡ್ಸ್, ನಿಜವಾಗ್ಲೂ ಕೆಲಸಗಳು ಬೇಡ, ಏನೂ ಬೇಡ ಅನ್ನಂಗಾಗುತ್ತೆ, ಹುಷಾರಿಲ್ದಂಗೆಲ್ಲ ಆಗ್ಬಿಡುತ್ತೆ. ಒಂದೇ ಒಂದೇ ಸಮ ಕೆಲಸಗಳು ಮಾಡ್ತಾರೆ. ನಿಜವಾಗ್ಲೂ ಸತ್ಯವಾಗ್ಲೂ ಹೇಳ್ತೀನಿ, ಒಂದು ನೆಮ್ಮದಿ ಅನ್ನೋದು ಯಾವಾಗ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಒಟ್ಟಿನಲ್ಲಿ ಬಂದಿದ್ದು ಮದುವೆ ಆದಾಗಿಂದನೂ ಕೂಡ ಒಂದು ದಿನ ನೆಮ್ಮದಿಯಾಗಿದ್ದೀನಿ ಅನ್ನೋದಕ್ಕೆ ಒಂದು ಇದೇ ಇಲ್ಲ. ಅದು ಯಾವಾಗ ಒಂದು ನನಗೆ ಅಂತಲೇ ಒಂದು ಪರ್ಸ್ನಲ್ಲಾಗಿ ನೆಮ್ಮದಿ ಬರುತ್ತೋ ಗೊತ್ತಿಲ್ಲ. ಕೆಲವ್ರ ಲೈಫ್ ಹೆಂಗೆಂಗಿರುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಆ ಥರ ನಾನು ಮದುವೆ ಆದಾಗಿಂದನೂ ಬರೀ ಇದೇ ಥರನೇ ಇದೆ. ಒಂದು ದಿನದ ಮಟ್ಟಿಗಾದ್ರೂ ಒಂದು ದಿನ ಯಾವುದೇ ಥರ ಯೋಚನೆ ಮಾಡ್ದಲೇ ಇದ್ದೀನಿ ಅನ್ನೋದು ಯಾವ ದಿನವೂ ಇಲ್ಲ. ಖುಷಿಯಾಗಿರ್ತೀನಿ ಎಲ್ಲರ ಮುಂದೆ, ಆದರೆ ತಲೇಲಿ ಮಾತ್ರ ನೆಮ್ಮದಿ ಅನ್ನೋದು ಇರೋದಿಲ್ಲ, ಯೋಚನೆಗಳು ಓಡ್ತಾ ಇರುತ್ತೆ. ಎಲ್ಲ ಪರ್ಸ್ನಲ್ಲು ಕೂಡ ಹೇಳ್ಕೊಳ್ಳೋದಿಕ್ಕಾಗಲ್ಲ, ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಇವಳೇನು ಏನು ಅಂದರೆ ನೆಗೆಟಿವ್ ಆಗೂ ಕೂಡ ಥಿಂಕ್ ಮಾಡ್ಬೋದು, ನೆಗೆಟಿವ್ ಆಗೂ ಕೂಡ ಕಮೆಂಟ್ ಮಾಡ್ಬೋದು. ಬಟ್ಟು ಇರುವಂಥ ಸತ್ಯ ಅದೇನೆ. ಇನ್ನು ಮಕ್ಕಳನ್ನ ಮಕ್ಕಳ ಭವಿಷ್ಯ ನೋಡಬೇಕಲ್ಲ, ಮಕ್ಳಿಗೋಸ್ಕರನಾದರೂ. ಈಗ ಮಕ್ಕಳು ಚೆನ್ನಾಗಿರಬೇಕು ಅಂದರೆ ನಾವು ಚೆನ್ನಾಗಿರಬೇಕು. ಮಕ್ಳನ್ನ ನೋಡ್ಕೋಬೇಕಾದ್ರೆ ನಾವೇ ಚೆನ್ನಾಗಿಲ್ಲ ಅಂದರೆ ಮಕ್ಳು ಹೆಂಗೆ ಆರಾಮಾಗಿ ಆರೋಗ್ಯವಾಗಿರ್ತಾರೆ ಹೇಳಿ. ಹಾಗಾಗಿ ಮಕ್ಕಳು ನೋಡ್ಕೋಬೇಕಂದ್ರೆ ನಾವು ಕೂಡ ಚೆನ್ನಾಗಿರ್ಬೇಕಲ್ಲ, ಹಂಗಾಗಿ ಈ ರೀತಿ ಇದ್ದೀನಿ. ಸ್ವಲ್ಪ ದಿನ ಸುಧಾರಿಸ್ಕೋಬೋದು ಅಂದ್ಕೊಂಡಿದ್ದೀನಿ ಜೀವನ. ಅಯ್ಯೋ, ಸಿಕ್ಕಾಪಟ್ಟೆ ಹುಷಾರಿಲ್ದಂಗೆ ಆಯಿತು, ಚಿಕ್ಕವನಿಗಾಗಲಿ ದೊಡ್ಡವನಿಗಾಗಲಿ ಹೆವಿ ರಿಸ್ಕ್ ಆಯಿತು ಫ್ರೆಂಡ್ಸ್ ನಿಜವಾಗ್ಲೂ. ನಾನು ಅವೆಲ್ಲ ಪರ್ಸ್ನಲೆಲ್ಲ ಹೇಳ್ಕೊಡೋದಕ್ಕೆ ನನಗೂ ಕೂಡ ಇಷ್ಟ ಇಲ್ಲ. ಹಾಗಾಗಿ ನಾನು ಯಾರಿಗೂ ಫೋನು ಮಾಡೋಕ್ಕೆ ಹೋಗೋಲ್ಲ. ನೀವು ನಂಬ್ತೀರಾ ಬಿಡ್ತೀರಾ, ನನ್ನ ತವ್ರ ಮನೆಗೆ ನಾನು ಫೋನ್ ಮಾಡೋದಕ್ಕೆ ಹೋಗೋದಿಲ್ಲ. ಅಷ್ಟು ಇದಾಗ್ಬಿಟ್ಟಿದ್ದೀನಿ ನಾನು, ಅಂದರೆ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಆ ಥರ ಕೆಲಸಗಳು ಸದ್ಯಕ್ಕೆ. ಇವಾಗ ನಾನು ಈಗ ಸ್ವಲ್ಪ ದಿನಗಳಿಂದ ಒಂದು ಕೆಲಸ ಮಾಡಬೇಕು, ಜಾಬ್ ಮಾಡಬೇಕು ಅಂತ ಅಂದ್ಬಿಟ್ಟು ಸದ್ಯಕ್ಕೆ ದೊಡ್ಡವನು ಬಂದು ಅಂಗನವಾಡಿಯಾಗೆ ಹೋಗ್ತಾ ಇದ್ದಾನೆ ಊರಲ್ಲೇ. ಚಿಕ್ಕವನು ಇಲ್ಲೇ ಬಿಟ್ಟು ಹೋಗ್ತಾಯಿದ್ದೀನಿ ಊರ ಹತ್ರ, ಊರಲ್ಲಿ. ಸದ್ಯಕ್ಕೆ ಸಿಸ್ಟಮ್ಮು ಟ್ರೈನಿಂಗ್ಗೆ ಹೋಗ್ತಾಯಿದ್ದೀನಿ ನಾನಿವಾಗ. ಮುಂದೆ ಮುಂದೆ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಳ್ತೀನಿ. ಪ್ಲೀಸ್ ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ಮಾಹಿತಿನ ನನ್ನ ಲೈಫ್ ಸ್ಟೈಲು ಅಂದರೆ ವ್ಲಾಗು, ಜೀವನ ಜೀವನದಲ್ಲಿ ನಡೀತಿರೋವಂಥ ಘಟನೆಗಳನ್ನ ಶೇರ್ ಮಾಡ್ಕೊಳ್ತೀನಿ. Thank you for watching. Bye.